ಕೇಳುಗರಿಗೆ ನಮಸ್ಕಾರಗಳು. ಕೇಳುಗರೆ, ಸೈಬರ್ ಅಪರಾಧಗಳಿಂದ ಪಾರಾಗುವ ಮಾರ್ಗೋಪಾಯಗಳು ಏನೆಲ್ಲ ಇವೆ, ಹಾಗೆಯೇ ಸೈಬರ್ ಕುರಿತಾದ ಸಮಸ್ಯೆಗಳು ದಿನೇ ದಿನೇ ಹೆಚ್ಚಾಗ್ತಾ ಇರೋದಕ್ಕೆ ಕಾರಣಗಳು ಏನಿರಬಹುದು? ಹೀಗೆ ನಮ್ಮಲ್ಲಿ ಮೂಡುವ ಹತ್ತು ಹಲವು ಪ್ರಶ್ನೆಗಳಿಗೆ ಇಂದಿನ ಸಂಚಿಕೆಯಲ್ಲಿ ಉತ್ತರ ಸಿಗಬಹುದಾ ಮತ್ತು ಯಾವೆಲ್ಲ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದಾರೆ ಅಂತ ಮಾತನಾಡಿಸೋಣ. ಇಂದಿನ ಸಂಚಿಕೆಯಲ್ಲಿ ನಮ್ಮೊಂದಿಗಿದ್ದಾರೆ ತುಮಕೂರಿನಲ್ಲಿ ಪ್ರಾಧ್ಯಾಪಕರಾಗಿರುವ ಡಾಕ್ಟರ್ ದಿನೇಶ್ ಹೆಚ್ ಎ. ನಮಸ್ಕಾರ ಸರ್.
ನಮಸ್ತೆ ಮೇಡಮ್.
ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
ಧನ್ಯವಾದಗಳು. ಈ ದಿನಮಾನಗಳಲ್ಲಿ ಆಪ್ಸ್ ನ ಇನ್ಸ್ಟಾಲ್ ಮಾಡ್ತಾರೆ ಸ್ಮಾರ್ಟ್ ಫೋನ್ಗೆ. ಆಪ್ಸ್ ಇನ್ಸ್ಟಾಲ್ ಮಾಡಬೇಕಾದ್ರೆ ಅವರು access to gallery, access to contacts, access to mobile camera ಇವೆಲ್ಲ ಕೊಡ್ತಾರೆ. ಆ ಮೊಬೈಲ್ ಕ್ಯಾಮ್ರಾಗೆ ಆಕ್ಸೆಸ್ ಕೊಡೋದಿರ್ಬೋದು, ಗ್ಯಾಲರಿಗೆ ಆಕ್ಸೆಸ್ ಕೊಡೋದಿರ್ಬೋದು, ಕಾಂಟ್ಯಾಕ್ಟ್ಸ್ ಗೆ ಆಕ್ಸೆಸ್ ಕೊಡೋದಿರ್ಬೋದು. ಅದೇನಾಗ್ತದೆ, ಅವರು ಆಪ್ ನ ಉಪಯೋಗಿಸ್ಕೊಬೇಕು ಅಂತ ಹೇಳಿ ಅಕ್ಸೆಪ್ಟ್ ಮಾಡ್ಕೊಂತ ಹೋಗ್ತಾರೆ. ಅಕ್ಸೆಪ್ಟ್ ಮಾಡ್ಕೊಂಡು ಹೋದಾಗ ಏನಾಯ್ತು, ಥರ್ಡ್ ಪಾರ್ಟಿ ಮೊಬೈಲ್ ಅಪ್ಲಿಕೇಶನ್ ಏನಿದೆಯಲ್ಲ ಅವರು ಆ ಕ್ಯಾಮ್ರಾನ ಆಕ್ಸೆಸ್ ಮಾಡೋ ಪರ್ಮಿಷನ್ ಇವರೇ ಕೊಟ್ಟಿರ್ತಾರೆ ಆಪ್ ಇನ್ಸ್ಟಾಲ್ ಮಾಡೋದಕ್ಕೆ. ಸೊ ಹಿಂಗೆ ಒಂದು ನಡೆದಂತ ಒಂದು ಇನ್ಸಿಡೆಂಟ್. ಅದು ಹಾಸ್ಟೆಲ್ ಹುಡುಗಿಗೆ ಇದೇನೋ ಒಂದು ಸ್ಟಡಿ ಮೆಟೀರಿಯಲ್ ಅಂತ ಹೇಳಿ ಒಂದು APK file ಬರುತ್ತೆ ಆಪ್, ಅದನ್ನ ಇನ್ಸ್ಟಾಲ್ ಮಾಡ್ಕೊಂಡ್ರೆ ನಿಮಗೆ ಸ್ಟಡಿ ಮೆಟೀರಿಯಲ್ ಇರ್ಬೋದು ಅಥವಾ ನಿಮಗೆ ರೆಗ್ಯುಲರ್ ಅಪ್ಡೇಟ್ಸ್ ಕಾಲೇಜ್ ಬಗ್ಗೆ ಸಿಗುತ್ತೆ ಅಂತ ಹೇಳಿ ಒಂದು ಸುಳ್ಳು ಮಾಹಿತಿ ಕೊಟ್ಟು ವಾಟ್ಸ್ಆಪ್ ಅಲ್ಲಿ ಕಳಿಸ್ತಾರೆ. ಅದನ್ನ ಅವರು ಇನ್ಸ್ಟಾಲ್ ಮಾಡ್ತಾರೆ ಲಿಂಕ್ ಮೂಲಕ.
ಲಿಂಕ್ ಮೂಲಕ.
ಇದು ಪ್ಲೇ ಸ್ಟೋರ್ ಇಂದ ಬಂದಿರಲ್ಲ, ಲಿಂಕ್ ಮೂಲಕ. ಆ APK file ನ ಅವ್ರು ಡೌನ್ಲೋಡ್ ಮಾಡಿ ಇನ್ಸ್ಟಾಲ್ ಮಾಡ್ತಾರೆ, ಅಪ್ಡೇಟ್ ಸಿಗುತ್ತೆ ಅಂತ. ಇನ್ಸ್ಟಾಲ್ ಮಾಡ್ಬೇಕಾದ್ರೆ ಅವ್ರದ್ದು ಕ್ಯಾಮ್ರಾ ಇರ್ಬೋದು, ಅವ್ರದ್ದು ಗ್ಯಾಲರಿ ಇರ್ಬೋದು, ಪ್ರತಿಯೊಂದನ್ನು ಅದು ಕನೆಕ್ಟ್ ಆಗುತ್ತೆ. ಆಕ್ಸೆಸ್ ಅಕ್ಸೆಪ್ಟ್ ಅಂತ ಹೇಳಿ ಮಾಡ್ಬಿಟ್ಟು
ಅವರು ಏನದನ್ನ ಪ್ರೆಸ್ ಮಾಡಿದ್ದಾರೆ ಆ ನಂತರ ಅವರಿಗೆಲ್ಲ
ಆಕ್ಸೆಸ್ ಸಿಕ್ಬಿಟ್ರು. ಸೊ ಅದೇನಾಯ್ತು, ಆಮೇಲೆ ತದನಂತರ ಅವರು ಖಾಸಗಿ ಸಂದರ್ಭಗಳಲ್ಲಿ, ಖಾಸಗಿ ಸಮಯಗಳಲ್ಲಿ ಆ ಮೊಬೈಲ್ ಆಟೋಮೆಟಿಕ್ ಆಗಿ ಕ್ಯಾಮ್ರಾ ಆನ್ ಮಾಡ್ಕೊಳೋದು, ಅವ್ರದ್ದು ಫೋಟೋ ಕ್ಯಾಪ್ಚರ್ ಮಾಡೋದು, ಇಲ್ಲ ಅವ್ರ ಗ್ಯಾಲರಿ ಇಮೇಜ್ಗಳನ್ನ ಡೌನ್ಲೋಡ್ ಮಾಡೋದು, ಈ ತರ ಎಲ್ಲ ಮಾಡ್ತಾ ಇತ್ತು. ಖಾಸಗಿ ಸಂದರ್ಭಗಳಲ್ಲೆಲ್ಲ ಅವ್ರದ್ದು ಫೋಟೋಗಳನ್ನ ತೆಗೆದು ಅದನ್ನ ಸೋಷಿಯಲ್ ಮೀಡಿಯಾಗೆ ಹಾಕಿ ಅವರಿಗೆ ಒಂದು ಮೆಂಟಲಿ ಹರಾಸ್ಮೆಂಟ್ ತರ ಮಾಡಿ ಹುಡುಗಿ ಆಲ್ಮೋಸ್ಟ್ ಡಿಪ್ರೆಷನ್. ಸೊ ಇಂಥ ಒಂದು this is a negative side, ನಕಾರಾತ್ಮಕ ಸೈಡ್ ಅಂತೆಲ್ಲ ಹೇಳ್ಬೋದು ಈ ಸ್ಮಾರ್ಟ್ ಫೋನ್. ಅದಕ್ಕೆ ಏನು ಒಂದು ಸಂದೇಶ ಅಂದ್ರೆ, ಗೊತ್ತಿಲ್ಲದೆ ಇರೋ APK files ಆಗಿರ್ಬೋದು, ಗೊತ್ತಿಲ್ಲದೆ ಇರೋ ಲಿಂಕ್ ಇರ್ಬೋದು, ಅದನ್ನ ಇನ್ಸ್ಟಾಲ್ ಮಾಡ್ಕೊಳಕ್ ಹೋಗಬಾರ್ದು.
ಅಂದ್ರೆ ನೀವ್ ಹೇಳ್ತೀರಾ ನೇರವಾಗಿ ಯಾರಾದ್ರೂ ವಾಟ್ಸ್ಆಪ್ ಇಂದ ಅಥವಾ ಯಾವುದೇ ಲಿಂಕ್ ಕಳ್ಸಿದ್ರೆ ಅವ್ರ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ನಾವ್ ಯಾವ್ದೇ ಕಾರಣಕ್ಕೂ ಓಪನ್ ಮಾಡಬಾರ್ದು.
ಓಪನ್ ಮಾಡ್ಲೇಬಾರ್ದು, ಆ ಲಿಂಕ್ ಅನ್ನು ಕ್ಲಿಕ್ ಮಾಡಲೇಬಾರ್ದು.
ಅಂದ್ರೆ ಆ ತರದ ಪ್ರೋಸೆಸ್ ನೀವೀಗ ಹೇಳಿದ್ರಲ್ಲ, ಅಂದ್ರೆ ಆಟೋಮ್ಯಾಟಿಕಲಿ ಅವರು ಲಿಂಕ್ ನ ನಾವ್ ಏನ್ ಆಕ್ಸೆಸ್ ಕೊಟ್ಟಿರ್ತೀವಿ ಅದನ್ನ ಬಳಸ್ಕೊಂಡು ಅವರು ಅವ್ರಿಗೆ ಬೇಕಾದಾಗೆ ಬಳಸ್ಕೊಳ್ಬಹುದು, ಆ ತರ ಪ್ರೋಸೆಸ್ ಇರುತ್ತಾ?
ಇದೆ ಇದೆ, ಎಲ್ಲ ಇದೆಲ್ಲ ಸಾಫ್ಟ್ವೇರ್ ಕೋಡಿಂಗ್. ನಾವು ಕೋಡಿಂಗ್ ಅಲ್ಲಿ ಹೆಂಗ್ ಬರಿತೀವಿ ಹಂಗೆ ವರ್ಕ್ ಆಗ್ತಾ ಹೋಗುತ್ತೆ. ಸಾಫ್ಟ್ವೇರ್ ಡೆವಲಪರ್ ಏನ್ ಮಾಡಿರ್ತಾರೆ, ಅವ್ರಿಗೆ ಯಾವ ತರ ಈಗ ಆಕ್ಸೆಸ್ ಟು ಕ್ಯಾಮ್ರಾ ಅಂತ ಒಂದು ಕೋಡಿಂಗ್ ಲೈನ್ ಬರ್ದಿದ್ರೆ ಆಟೋಮೆಟಿಕ್ ಆಗಿ ಅವರಲ್ಲಿ ಇಂಟರ್ಫೇಸ್ ಇರುತ್ತೆ. ಅವ್ರು ಸ್ವಿಚ್ ಆನ್ ಕ್ಯಾಮ್ರಾ ಅಂತ ಅಲ್ಲೊಂದು ಬಟನ್ ಪ್ರೆಸ್ ಮಾಡಿದ್ರೆ ಅವ್ರ ಮೊಬೈಲ್ ಅಲ್ಲಿ ಇಲ್ಲಿ ಪ್ರೆಸ್ ಆಗ್ತಾ ಇರುತ್ತೆ.
ಅವ್ರಿಗೆ ಎಲ್ಲ ವ್ಯವಸ್ಥಿತವಾಗಿ ಅಲ್ಲಿ ಮಾಡ್ಕೊಂಡು ಇಲ್ಲಿ ಒಂದು ಲಿಂಕ್ ಮುಖಾಂತರ ಇವ್ರನ್ನ ಸೆರೆ ಹಿಡಿದ್ಬಿಡ್ತಾರೆ.
ಸೆರೆ ಹಿಡಿತಾರೆ. ಸರ್ವರ್ ಅವ್ರ ಹತ್ರನೇ ಇರುತ್ತೆ. ಯಾಕಂದ್ರೆ ಅವ್ರು ಕ್ರಿಯೇಟ್ ಮಾಡಿರೋ ಆಪ್ ಇರ್ಬೋದು, ಅವ್ರು ಕ್ರಿಯೇಟ್ ಮಾಡಿರೋ ಲಿಂಕ್, ಸರ್ವರ್ ಕಂಪ್ಲೀಟ್ ಕಂಟ್ರೋಲ್ ಅವ್ರ ಹತ್ರ ಇರುತ್ತೆ. ಕ್ಲೈಂಟ್ ಅಷ್ಟೇ ಅವ್ರ ಮೊಬೈಲ್ ನಲ್ಲಿ ಇನ್ಸ್ಟಾಲ್ ಆಗಿರುತ್ತೆ.
ಅವ್ರೇನು ಯಾರು ಇವರು ಮೂಲ ಏನು ಅದನ್ನೇನು ಕೇಳಲ್ಲ, ಅವ್ರಿಗೆ ಬೇಕಾಗಿರೋದು ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ತಗೊಳ್ತಾ
ಏನು ಕೇಳಲ್ಲ. ಹೋಗ್ತಾರೆ. ಇಲ್ಲಿ ಉದ್ದೇಶ ಇಷ್ಟೇ. ಈಗ ಆ ಲಿಂಕ್ ನ ಈಗ ನಿಮ್ಮ ಮೊಬೈಲ್ ಅಲ್ಲಿ ನಾನು ಇನ್ಸ್ಟಾಲ್ ಮಾಡಬೇಕು ಅಂದ್ರೆ ಇಷ್ಟೇ, ವೆರಿ ಸಿಂಪಲ್. ಈಗ ನಿಮ್ಮನ್ನ ನಾನು ಸ್ಟಡಿ ಮಾಡ್ತಾ ಹೋಗ್ತೀನಿ. ಸೊ ನಿಮ್ದು ಸೋಷಿಯಲ್ ಮೀಡಿಯಾದಲ್ಲಿ ಅಥವಾ ನಿಮ್ಮ ವಾಟ್ಸ್ಆಪ್ ನಲ್ಲಿ ನೀವು ಯಾವ್ದನ್ನ ಜಾಸ್ತಿ ನೋಡ್ತಾ ಇರ್ತೀರಿ ಅದನ್ನ ಮಿಷಿನ್ ಲರ್ನಿಂಗ್ ಅಂತ ಹೇಳಿ ಕಾನ್ಸೆಪ್ಟ್ ಅದು. ಫಾರ್ ಎಕ್ಸಾಂಪಲ್, ನೀವು ಯಾವಾಗಲೂ ಶಾಪಿಂಗ್ ವೆಬ್ಸೈಟ್ ನೇ ನೋಡ್ತಾ ಇದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಫೇಸ್ಬುಕ್ ಅಲ್ಲಿ ನಮಗೆ ಗೊತ್ತಾಗ್ಬಿಡುತ್ತೆ ಇವರು ಸ್ವಲ್ಪ ಶಾಪಿಂಗ್ ನೆಟಿಸನ್ ಅಂತ ಹೇಳಿ, ಇವರು ನೆಟ್ಟಿಗರು, ಇವರಿಗೆ ಶಾಪಿಂಗ್ ಬಗ್ಗೆ ತುಂಬಾ ಇಂಟ್ರೆಸ್ಟ್ ಇದೆ. ಸೊ ಅದರಲ್ಲೂ ಎಸ್ಪೆಷಲಿ ನೀವು ಲ್ಯಾಪ್ಟಾಪ್ ಹುಡುಕ್ತಾ ಇದ್ರೆ ಲ್ಯಾಪ್ಟಾಪ್ ಬಗ್ಗೆ ಅಥವಾ ಡ್ರೆಸ್ ಇದ್ರೆ ಡ್ರೆಸ್ ತರ ಅದನ್ನ ಅವ್ರು ಏನ್ ಮಾಡ್ತಾರೆ ಸ್ಟಡಿ ಮಾಡಿ, ಸೊ ನಿಮ್ಮ ಇದಕ್ಕೆ ಪದೇ ಪದೇ ಅವರು ಕೂಪನ್ ಕೋಡ್ ಕಳಿಸ್ತಾ ಇರ್ತಾರೆ. ಈಗ ನಿಮ್ಮ ಡ್ರೆಸ್ಗೆ ಈ ಡ್ರೆಸ್ ತಗೊಂಡ್ರೆ ಮಿಂತ್ರಾದಲ್ಲಿ ನಿಮಗೆ 50% ಆಫರ್ ಕೊಡ್ತಾ ಇದ್ದೀನಿ, ಯೂಸ್ ಈ ಕೋಡನ್ನ ಯೂಸ್ ಮಾಡಿ ಅಂತ ಹೇಳಿ ಹೇಳ್ತಾರೆ.
ಹೌದು, ನನಗೆ ಒಂದು ಅನುಮಾನ. ಈಗ ಕರೆಕ್ಟ್ ನೀವು ಹೇಳಿದ್ದು, ಏನಾದ್ರೂ ಒಂದು ನೋಡ್ತಾ ಹೋಗ್ತೀವಿ ನನ್ನ ಮೊಬೈಲ್ ಅಲ್ಲಿ, ಯಾವ್ದೋ ಒಂದು ತಗೋಬೇಕು ಮೊಬೈಲ್, ನಾನು ಅದ್ರ ರೇಟ್ ಎಷ್ಟು ಅಂತ ನೋಡ್ತಾ ಹೋಗ್ತೀನಿ. ಅದಕ್ಕೆ ಸಂಬಂಧಿಸಿದಂತೆನೆ ನಮ್ಗೆ ಆ ಕಡೆ ಒಂದು ಆಡ್ ಬರ್ತಾ ಹೋಗುತ್ತೆ. ಹೇಗೆ ಇದು ಸಾಧ್ಯ?
ಅದು ಮಿಷಿನ್ ಲರ್ನಿಂಗ್, ಅದನ್ನೇ ಮಿಷಿನ್ ಲರ್ನಿಂಗ್ ಕಾನ್ಸೆಪ್ಟ್ ಅಂತ ಹೇಳ್ತಾರೆ. ಮಿಷಿನ್ ಏನಿದೆಯಲ್ಲ, ಆ ಮಿಷಿನ್ ನಿಮ್ಮ ಅಭಿರುಚಿನ ಲರ್ನ್ ಮಾಡುತ್ತೆ.
ನಮ್ಮ ಜೊತೆ ಇರೋಂತವ್ರೆ ನಮ್ಮನ್ನ ಅರ್ಥ ಮಾಡ್ಕೊಳ್ಳೋದು ಎಷ್ಟು ಕಷ್ಟ ಇರುವಾಗ ನಾವು ಸುಮ್ನೆ ಯಾವ್ದೋ ಒಂದು ವಸ್ತುವನ್ನ ನೋಡಿದ್ವಿ ಅಂದ್ರೆ ಹಿಂದೆನೆ ಅದ್ರ ಬಗ್ಗೆನೆ
ಕೊಡ್ತಾ ಹೋಗುತ್ತೆ, ಫ್ರೀಕ್ವೆಂಟ್ ಆಫರ್ಸ್. ಇದು ಒಂದು ಪಾಸಿಟಿವ್ ಸೈಡ್ ಆದ್ರೆ, ನೆಗೆಟಿವ್ ಸೈಡ್ ಅಂದ್ರೆ ಹ್ಯಾಕರ್ಗಳು ನಿಮ್ಮ ಅಭಿರುಚಿನ ರೀಡ್ ಮಾಡಿ ಅದಕ್ಕೆ ಸಂಬಂಧಪಟ್ಟಂಗೆ ನಿಮಗೆ ಸುಮ್ನೆ ಸುಳ್ಳು ಲಿಂಕ್ಗಳನ್ನ ಈ ಲಿಂಕ್ ನ ಕ್ಲಿಕ್ ಮಾಡಿ ನಿಮಗೆ ಕೂಪನ್ ಸಿಗುತ್ತೆ, ಕೂಪನ್ ಕೋಡ್ ಸಿಗುತ್ತೆ, ಆಫರ್ ಸಿಗುತ್ತೆ ಅಂತ. ನೀವೊಂದ್ ವೇಳೆ ಅದನ್ನ ಕ್ಲಿಕ್ ಮಾಡಿದ್ರೆ ಸೊ ಅವ್ರ ಕಡೆ ಟ್ರ್ಯಾಪ್ ಆದಂಗೆ ನಿಮಗೆ 50% ಕೂಪನ್ ಕೊಡೋ ಅದರಲ್ಲಿ ಇದು you just click on Google Pay access ಮಾಡಿ ಈ ಪಿನ್ ನಂಬರ್ ಹೊಡೀರಿ, ನಿಮ್ ಪಿನ್ ನಂಬರ್ ಹೊಡೆದ್ರೆ ಅಂದ್ರೆ ಅಷ್ಟು ದುಡ್ಡು ಹೋಗ್ಬಿಡುತ್ತೆ ಆಟೋಮೆಟಿಕ್.
ಈಗ ಎಷ್ಟೇ ಬುದ್ಧಿವಂತರಾದ್ರೂ ಈಗ ಯಾವ್ದೋ ಒಂದು ಆಫರ್ ತೋರಿಸ್ತಾ ಇದ್ದಾರೆ ಅಂತ ಅಂದಾಗ ಏನ್ ಮಾಡ್ತೀವಿ, ಒಂದ್ಸರಿ ನೋಡ್ತೀವಿ, ಬಿಟ್ಬಿಡ್ತೀವಿ, ಆಫರೇ ನಮಗ್ ಬೇಡ, ಇವ್ ಸವಾಸನೆ ಬೇಡ ಅನ್ಕೊಂಡು ಇನ್ನೂ 2-3 ಸರಿ ನೋಡಿ ನೋಡಿ ಈ ತರ ಬಿಡ್ತಾ ಇರ್ತೀವಿ. ಆಮೇಲೆ ಅವ್ರು ಏನಿದ್ದಾರೆ ಬುದ್ಧಿವಂತರಿರ್ತಾರೆ ಅಲ್ವಾ, ಕಳಿಸ್ತಾನೆ ಇರ್ತಾರೆ. ನಾವ್ ಯಾವಾಗ್ಲೂ ಒಂದ್ಸರಿ ಕ್ಲಿಕ್ ಮಾಡಿದ್ರೆ ಹಿಡ್ಕೊಂಡ್ಬಿಡ್ತಾರೆ ಅಲ್ವಾ?
Correct, you are right, absolutely. ಈಗ ಇನ್ನೊಂದು ಏನಾಗ್ತದೆ, ಈ ಸ್ಟೇಟಸ್ ಕೈಯಲ್ಲಿ ಫೇಸ್ಬುಕ್ ಅಲ್ಲಿ ಸ್ಟೋರಿ ಹಾಕೋದು, ವಾಟ್ಸ್ಆಪ್ ಅಲ್ಲಿ ಸ್ಟೇಟಸ್ ಹಾಕೋದು, ಅದು ಯಾವ ಮಟ್ಟಕ್ಕೆ ಕಳ್ಳರು ದುರುಪಯೋಗ ಪಡಿಸ್ಕೊಂತ ಇದಾರೆ ಅಂದ್ರೆ, ಯಾರೋ ಒಂದು ಫ್ಯಾಮಿಲಿನ ಸ್ಟಡಿ ಮಾಡ್ತಾ ಇದ್ರು ಕಾಫಿ ಎಸ್ಟೇಟ್ ಅಲ್ಲಿ. ಎಸ್ಟೇಟ್ ಅಂದ್ರೆ ಒಂದು ಎಷ್ಟೋ ದೂರಕ್ಕೆ ಒಂದೊಂದು ಮನೆಗಳಿರ್ತವೆ. ಸೊ ಅವರು ಅವ್ರ ಮಗಳನ್ನ ನೋಡೋದಕ್ಕೆ ಅಂತ ಹೇಳಿ ಅಮೆರಿಕಾಗ ಹೋಗೋಕೆ ಡಿಸೈಡ್ ಮಾಡಿದ್ರು ತಂದೆ ತಾಯಿ. ಮನೆಯಲ್ಲಿ ಆ ಎಸ್ಟೇಟ್ ಅಲ್ಲಿ 3 ಜನ ಇರ್ತಾರೆ, ತಂದೆ ತಾಯಿ, ಒಂದು ವಯಸ್ಸಾದ ಅಜ್ಜಿ, ಬಿಟ್ರೆ ಕೆಲಸಗಾರ. ಸೊ ಅವರು ಏನ್ ಮಾಡ್ತಾರೆ, ಸ್ಟೇಟಸ್ ಹಾಕೊಂಡ್ಬಿಡ್ತಾರೆ, ನನ್ನ ಮಗಳು ನೋಡಕ್ಕೆ US ಹೋಗ್ತಾ ಇದೀವಿ ಅಂತ, ಫ್ಲೈಯಿಂಗ್ ಟು US ಅಂತ ಹೇಳಿ ಒಂದು ಹಾಕೊಂಡ್ಬಿಡ್ತಾರೆ, ಸ್ಟೇಟಸ್ ಹಾಕೊಂಡು.
ಅವ್ರಿಗೂ ಖುಷಿ ಅಲ್ವಾ, ನಾನು ಹೊರಗಡೆ ಎಲ್ಲ ಫಾರಿನ್ ಹೋಗ್ತಾ ಇದ್ದೀನಿ ಅಂತ
ಹಾಕೊಂತಾರೆ ಪಾಪ, ಅವ್ರ ಖುಷಿನ ಶೇರ್ ಮಾಡ್ಕೊಳೋದಕ್ಕೆ. ಹಾಕೊಂಡಾಗ ಕಳ್ಳರು ಅಬ್ಸರ್ವ್ ಮಾಡ್ತಾ ಇರ್ತಾರಲ್ಲ ಸ್ಟೇಟಸ್. ಕಳ್ಳರು ಅಂದ್ರೆ ನಮಗೆ ಜಾಸ್ತಿ ಗೊತ್ತಿರೋರೇ ನಮಗೆ ಮೋಸ ಮಾಡಕ್ ಸಾಧ್ಯ,
ನಮ್ಮ ತುಂಬಾ ಹತ್ರದವ್ರೆ
ದ್ರೋಹ ಮಾಡೋದಕ್ಕೆ ಸಾಧ್ಯ. ಕನ್ನಡದಲ್ಲಿ ದ್ರೋಹ, ಮೋಸ ಎಲ್ಲ ಒಂದೊಂದಕ್ಕೂ ಒಂದೊಂದು ಅರ್ಥ ಇದೆ.
ಖಂಡಿತ.
ದ್ರೋಹ ಅಂತ ಏನ್ ಹೇಳ್ತಾರಲ್ಲ, ಅವ್ರಿಗೆ ಗೊತ್ತಿರೋರೇ ಯಾರೋ ಪಕ್ಕದ ಸ್ಟೇಟ್ ಇರ್ಬೋದು ಅಥವಾ ಅವ್ರಿಗೆ ಆಗದಾರ ಇರ್ಬೋದು, ಅವರು ಆ ಸ್ಟೇಟಸ್ ನೋಡ್ತಾರೆ. ಸೊ US ಅಂದ್ರೆ ಅಟ್ಲೀಸ್ಟ್ ಒಂದ್ ವೀಕ್ ಆದ್ರೂ ಅವ್ರು ಅಲ್ಲಿಗೆ ಹೋಗೇ ಹೋಗ್ತಾರೆ. ಸೊ ಆಯ್ತು ಅಂತ ಇವರು ಫ್ಲೈಟ್ ಹತ್ತದನ್ನು ಅಲ್ಲಿ ಸ್ಟೇಟಸ್ ಹಾಕೊಂಡಿರ್ತಾರೆ.
ಓಹೋ.
ಸೊ ಮನೇಲಿ ಯಾರು ಇರ್ತಾರೆ, ಅವ್ರಿಬ್ರು ಬಿಟ್ರೆ ನಮ್ಮ ವಯಸ್ಸಾದ ಮುದುಕಿ ಅಷ್ಟೇ ಇರುತ್ತೆ. ಲೇಬರ್ಸ್ ಎಲ್ಲ 5 ಗಂಟೆಗೆಲ್ಲ ಮನೆಗೆ ಹೋಗ್ತಾರೆ. 6 ಗಂಟೆಗೆ ಎಂಟ್ರಿ ಹೊಡಿತಾರೆ ಆ ಎಸ್ಟೇಟ್ಗೆ. ಎಂಟ್ರಿ ಹೊಡೆದು ಆ ಮುದುಕಿನ ಒಂದ್ ಮೂಲೆಯಲ್ಲಿ ಕಟ್ಟಾಕಿ ಫುಲ್ ಒಂದು ವಾರ ಇವರು ಮತ್ತೆ ಸ್ಟೇಟಸ್ ಹಾಕದ್ನೇ ಕಾಯ್ತಾ ಇರ್ತಾರೆ ಅವರು, ರಿಟರ್ನಿಂಗ್ ಬ್ಯಾಕ್ ಅಂತ ಹೇಳಿ. ಸೊ ಒಂದು ವಾರ ಕಂಪ್ಲೀಟ್ ಆ ಎಸ್ಟೇಟ್ ಎಲ್ಲ ಎಂಜಾಯ್ ಮಾಡಿ ಕುಡಿದು ತಿಂದು ಒಡವೆ ವಸ್ತ್ರ ಏನೇನ್ ಬೇಕೆಲ್ಲ ತಗೊಂಡು ಅವ್ರ ಮನೇಲೆ ಅವ್ರ ಸ್ಟೇಟಸ್ ನೋಡ್ತಾರೆ, ರಿಟರ್ನಿಂಗ್ ಬ್ಯಾಕ್ ಟು ಇಂಡಿಯಾ.
ಅವ್ರ ಮನೆಯಲ್ಲಿ ಅಷ್ಟು ದಿನ ಆ ಮನೆಯಲ್ಲೇ ಇದ್ದಾರೆ,
ಎಂಜಾಯ್ ಮಾಡ್ತಾರೆ. ಗೊತ್ತಲ್ಲ ಅವ್ರಿಗೆ ಯಾರು ಇಲ್ಲ ಅನ್ನೋ ಒಂದು
ಸ್ಟೇಟಸ್ ಖಯಾಲಿ ಇದೇ ಇದೆ ಅನ್ನೋದಿರುವಾಗ ಅವರು ಕಾಯ್ತಾ ಇದ್ದಾರೆ.
ಸೊ ಅವರು ಅದನ್ನ ನೋಡ್ಕೊಂಡು ಮತ್ತೆ ವಾಪಸ್ ಯಾವಾಗ ಅವ್ರು ಆ ಸ್ಟೇಟಸ್ ಹಾಕೊಂತಾರಲ್ಲ ರಿಟರ್ನ್ ಅಂತ, ಅವಾಗ ಇವರು ಎಸ್ಟೇಟ್ ಬಿಟ್ಟು ಹೊರಡ್ತಾರೆ. ಒಡವೆ ವಸ್ತ್ರ ಎಲ್ಲ ದೋಚ್ಕೊಂಡಿರ್ತಾರೆ. ಆ ಮುದುಕಿ ಸ್ಥಿತಿ ಹೀನಾಯವಾಗಿರುತ್ತೆ, ಯಾಕೆಂದ್ರೆ ಒಂದು ವಾರ ಕಟ್ಟಾಕಿರ್ತಾರಲ್ಲ. ಸೊ ಹಂಗೆ. ಸೊ ಈ ಒಂದು ಸ್ಟೇಟಸ್ ಕೈಯಲ್ಲಿಂದ ಎಷ್ಟೆಲ್ಲ ತೊಂದರೆಗಳಾಗುತ್ತೆ ವಿಚಾರ ಮಾಡಬೇಕು. ಇದು ಬರೀ ತೋರಿಕೆಗೆ ಇರಬಾರ್ದು. ವಾಟ್ಸ್ಆಪ್ ಸ್ಟೇಟಸ್ ಇರ್ಬೋದು, ಫೇಸ್ಬುಕ್ ಸ್ಟೋರಿ ಇರ್ಬೋದು, ಇನ್ಸ್ಟಾಗ್ರಾಮ್ ಇರ್ಬೋದು, ತೋರಿಕೆ ಇರಬಾರ್ದು. ತೋರಿಕೆ ಯಾವ್ದ್ರಾಗಿರ್ಬೇಕು, ಅವರು ತಮ್ಮ ಸುರಕ್ಷತೆ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ ತೋರಿಕೆ ಪಬ್ಲಿಸಿಟಿಗಿಂತಲೂ.
ಸಾಮಾನ್ಯವಾಗಿ ಈಗಂತೂ ಎಲ್ಲರೂ ಬಳಸ್ತಾನೆ ಇರ್ತಾರೆ. ರೀಲ್ಸ್ ಮಾಡೋದು, ಅವುಗಳನ್ನ ಸ್ಟೇಟಸ್ ಅಲ್ಲಿ ಹಾಕೊಳ್ಳೋದು, ಮತ್ತೆ ಫೇಸ್ಬುಕ್ ಅಲ್ಲಿ ಅಪ್ಲೋಡ್ ಮಾಡೋದು, ಇವೆಲ್ಲ ಮಾಡ್ತಾ ಇರ್ತಾರೆ. ಇದು ಎಷ್ಟು ಸುರಕ್ಷಿತ ಅಂತ ಹೇಳ್ತೀರಾ?
ಈ ಏನು ಡೀಪ್ ಫೇಕ್ ಅಂತ ಏನು ಕಾನ್ಸೆಪ್ಟ್ ಬಂತಲ್ಲ ಸೈಬರ್ ವರ್ಲ್ಡ್ ಅಲ್ಲಿ, ಅದು ಬಂದಾಗಲಿಂದಲೂ ಅದು ಸಂಪೂರ್ಣ ದುರುಪಯೋಗಗಳು ಆಗ್ತಾ ಇದೆ ಈ ರೀಲ್ಸ್ಗಳೆಲ್ಲ. ಅದರಲ್ಲೂ ರೀಲ್ಸ್ ಲೈಕ್ಸ್ ಜಾಸ್ತಿ ಆಗ್ಬೇಕು ಅಂತ ಹೇಳಿ ತೋರಿಕೆ ವಿಚಾರವಾಗಿ ರೀಲ್ಸ್ಗಳು ಮಾಡಿ ಅದನ್ನ ಅಪ್ಲೋಡ್ ಮಾಡಿರ್ತಾರಲ್ಲ, ಫೇಸ್ಬುಕ್ ಇರ್ಬೋದು, ಇನ್ಸ್ಟಾಗ್ರಾಮ್ ಇರ್ಬೋದು, ಅದನ್ನ ಡೌನ್ಲೋಡ್ ಮಾಡಿ ಅವ್ರಿಗಾಗ್ದವ್ರು ಅವ್ರ ಇಮೇಜ್ ನ ಡ್ಯಾಮೇಜ್ ಮಾಡ್ತಕ್ಕಂಥದ್ದು ತೋರಿಕೆಗೋಸ್ಕರ ರೀಲ್ಸ್ ಏನ್ ಮಾಡ್ತಾರಲ್ಲ, ಅದನ್ನ ಡೀಪ್ ಫೇಕ್ ಅಲ್ಲಿ ಈಸಿಯಾಗಿ ಎಡಿಟ್ ಮಾಡುವಂತ ಒಂದು ತಂತ್ರಜ್ಞಾನ ಇದೆ. ಅದನ್ನೇ ಡೀಪ್ ಫೇಕ್ ಅಂತ ಹೇಳಿ ಹೇಳ್ತಾರೆ. ಒಟ್ಟು ಒಬ್ಬರ ಇಮೇಜ್ ನ ಡ್ಯಾಮೇಜ್ ಮಾಡಬೇಕು ಅಂದ್ರೆ ಈ ಡೀಪ್ ಫೇಕ್ ತಂತ್ರಜ್ಞಾನದ ದುರುಪಯೋಗ ಏನ್ ಪಡ್ಕೊಂತ ಇದಾರಲ್ಲ, ಅದು ಬಹಳ ಕಷ್ಟಕರ, ಕ್ಲಿಷ್ಟಕರ. ಸೊ ಅದ್ರ ಬಗ್ಗೆ ಅವರು ಜಾಗರೂಕತೆಯಾಗಿರ್ಬೇಕು ನೆಟ್ಟಿಗರು ಅಂತ ಹೇಳಿ ನಾನು ಈ ಮೂಲಕ ಎಲ್ರಿಗೂ ತಿಳಿಸ್ತಾ ಇರ್ತೇನೆ.
ಸೈಬರ್ ಅಪರಾಧಗಳಲ್ಲಿ ಸಾಮಾನ್ಯವಾಗಿ ಬುದ್ಧಿವಂತರಿಂದ ಬುದ್ಧಿವಂತರಿಗೆ ಆಗೋ ಮೋಸ ಅಂತ ಸಾಮಾನ್ಯವಾಗಿ ಕೇಳಿ ಬರುತ್ತೆ ಅಲ್ವಾ? ನಮ್ಮ ಏನ್ ಜನಗಳಿರ್ತಾರೆ ಅವರು ಎಲ್ಲರೂ ನಾವು ನಮ್ದೇ ಆದ ರೀತಿನಲ್ಲಿ ಬುದ್ಧಿವಂತರು ಅಂತಾನೆ ಅನ್ಕೊಂಡಿರ್ತಾರೆ. ಈ ವಿಚಾರದಲ್ಲೇ ಎಡುತ್ತಾ ಹೋಗ್ತಾರೆ.
ಹೌದು ಹೌದು.
ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದೇ ಡೆಸ್ಪರೇಷನ್. ಡೆಸ್ಪರೇಷನ್ ಅನ್ನೋ ಒಂದೇ ವರ್ಡ್. ಡೆಸ್ಪರೇಷನ್ ಅಂದ್ರೆ ಏನು? ಅತಿಯಾದ ಒಂದು ವ್ಯಾಮೋಹ ಅಂತ ಏನ್ ಹೇಳ್ಬೋದು, ಅದು ಅತಿಯಾದ ಒಂದು ಕಾತುರತೆ ಅನ್ನೋದಿರ್ಬೋದು. ಈಗ ಜಾಬ್ ಫ್ರಾಡ್ ಆಗುತ್ತೆ. ಈಗ ಯಾರೋ ಒಬ್ರು ಇಂಜಿನಿಯರಿಂಗ್ ಮಾಡಿರ್ತಾರೆ, ಅವರಿಗೆ ಜಾಬ್ ಆಗಿರಲ್ಲ, ಅವ್ರ ಸ್ನೇಹಿತರೆಲ್ಲ ಒಳ್ಳೊಳ್ಳೆ ಕಂಪ್ನಿಗೆ ಪ್ಲೇಸ್ಮೆಂಟ್ ಆಗಿರ್ತಾರೆ. ಈಗ ಅವನಲ್ಲಿ ಕಾದು ಕಾದು ಅವನೊಂದು ಡೆಸ್ಪರೇಷನ್ ಸ್ಟಾರ್ಟ್ ಆಗಿರುತ್ತೆ, ಅಂದ್ರೆ ಕಾತುರತೆ ಅನ್ನೋದು. ಸೊ ಒಟ್ಟು ಹೇಗಾದ್ರೂ ಮಾಡಿ ಜಾಬ್ ತಗೊಬೇಕು ಅಂತ ಹೇಳಿ ಗೂಗಲ್ ಮಾಡ್ತಾರೆ, ಎಲ್ಲ ನೌಕರಿ ವೆಬ್ಸೈಟ್ಗೂ ಅಪ್ಲೋಡ್ ಮಾಡ್ತಾ ಇರ್ತಾರೆ. ಈ ಕಳ್ಳರಿರೋದೇ ಅಲ್ಲೇ. ಈಗ ಇವರು ಇಷ್ಟೊಂದು ಅಪ್ಲಿಕೇಶನ್ ಹಾಕ್ತಾ ಇದಾರೆ ಅಂತ ಹೇಳಿದಾಗ ಅವ್ರು ಇವ್ರನ್ನ ಇಮೇಲ್ ಮುಖಾಂತರ ಟ್ರ್ಯಾಪ್ ಮಾಡ್ತಾರೆ. ಇದನ್ನ ಆಗಿರ್ತಕ್ಕಂಥ ಒಂದು ನಿಜ ಸಂಗತಿ ನಾನು ಹೇಳ್ತಾ ಇರೋದು.
ಖಂಡಿತ ಹೇಳಿ.
ಅವ್ರ ಜಿಮೇಲ್ ಅಲ್ಲಿ ಅವ್ರ ಜಾಬ್ ರಿಕ್ವೈರ್ಮೆಂಟ್ ಇದೆ ಅಂತ ಗೊತ್ತಾಗಿ ನಿಮಗೆ ಇಂಟರ್ವ್ಯೂ ಕಾಲ್ ಮಾಡಿದೀವಿ, ಟೆಲಿಫೋನಿಕ್ ಇಂಟರ್ವ್ಯೂ ತಗೊಂತೀವಿ ಅಂತ ಹೇಳಿ, ಒಂದು ಟೆಲಿಫೋನಿಕ್ ಸಂದರ್ಶನ ಇದೆ ಅಂತ ಹೇಳಿ ಒಂದು ಇಮೇಲ್ ಮಾಡ್ತಾರೆ. ಸೊ ಇದನ್ನ ನೀವು ಅಟೆಂಡ್ ಆಗಬೇಕು ಅಂದ್ರೆ you have to pay ₹500 ಅಂತ ಹೇಳ್ತಾರೆ. ಈ ಅಟೆಂಡ್ ಅಪ್ಲಿಕೇಶನ್, ಅದು ಜಾಬ್ ಅಪ್ಲಿಕೇಶನ್ ಫೀಸ್ ಅಂತ ಹೇಳಿ ಹೇಳ್ತಾರೆ. 500 ಅಲ್ವಾ, ಸಣ್ಣ ಅಮೌಂಟ್ ಅಂತ ಹೇಳಿ, ಸಾಕು ಅಂತ ಹೇಳಿ ಅಪ್ಲಿಕೇಶನ್ ಫೀಸ್ ಇದ್ದೇ ಇರುತ್ತಲ್ಲ, ಎಲ್ಲ ಕಡೆ ಇದ್ದೇ ಇರುತ್ತೆ.
ಕೆಲಸ ಸಿಕ್ಕಿದ್ರೆ ಸಾಕಲ್ವಾ
500 ರುಪೀಸ್ ನ ಪೇ ಮಾಡ್ತಾನೆ. ಪೇ ಮಾಡಿ ಅವರು ಕಳ್ಳ ಸಂದರ್ಶನ ತರ ಮಾಡ್ತಾರಂದ್ರು ಡ್ರಾಮಾ. ಅದು ನಿಜವಾಗಿರಲ್ಲ. ಸಂದರ್ಶನ ಮಾಡ್ದಂಗ್ ಮಾಡಿ ಟೆಕ್ನಿಕಲ್ ಆಗಿ ಒಂದೆರಡು ಕ್ವಶನ್ ಕೇಳಿ, ಅವ್ರ ಪರ್ಸನಲ್ ಒಂದೆರಡು ಕ್ವಶನ್ ಕೇಳಿ, ಓಕೆ ಗುಡ್, ನಿಮ್ದು ಇಂಟರ್ವ್ಯೂ ಚೆನ್ನಾಗಾಯ್ತು, ಇಮೇಲ್ ಮಾಡ್ತೀವಿ ಅಂತಾರೆ. 3 ಡೇಸ್ ವರೆಗೂ ಏನು ಇಮೇಲ್ ಮಾಡಲ್ಲ, ಮಾಡ್ತಾರೆ. ಆಮೇಲೆ ತದನಂತರ ಮಾಡ್ತಾರೆ, ನೀವು ಶಾರ್ಟ್ ಲಿಸ್ಟ್ ಆಗಿದ್ದೀರಾ, ಸೊ ನಿಮಗೆ ಅಪಾಯಿಂಟ್ಮೆಂಟ್ ಆರ್ಡರ್ನ ನಾವು ಕಳಿಸ್ತೀವಿ, ಅದಕ್ಕೂ ಮುಂಚೆ ನೀವು ಏನ್ ಮಾಡ್ಬೇಕಾಗತ್ತೆ, 2000 ರುಪೀಸ್ ನ ಪೇ ಮಾಡ್ಬೇಕಾಗತ್ತೆ. ಯಾಕೆಂದ್ರೆ ಇದು ನಿಮಗೆ ಅಪಾಯಿಂಟ್ಮೆಂಟ್ ಫೀಸು ಓವರ್ ಆಲ್ ಪ್ರೊಸೆಸ್ ಮಾಡಿ ನಿಮ್ಮ ಮನೆಗೆ ನಾವು ಹಾರ್ಡ್ ಕಾಪಿ ಕಳಿಸ್ಬೇಕು, ಪೋಸ್ಟೇಜ್ ಅದು ಇದು ಅಂತ ಹೇಳಿ ನಂಬಿಸ್ತಾರೆ. ಅವನು 2000 ಅಲ್ವಾ, ಆ ಜಾಬ್ ಸಿಕ್ಕಿದ ಖುಷಿಗೆ 2000 ಕೊಡೋಕ್ಕೂ ರೆಡಿ ಇರ್ತಾನ. 2000 ಪೇ ಮಾಡ್ತಾನ. ಅದಾದ ನಂತರ ಒಂದ್ ವಾರ ಬರಲ್ಲ, ಏನಿಲ್ಲ, ಒಂದ್ ತಿಂಗಳಾಯ್ತು. ಆಗ ಅವ್ನು ಮತ್ತೆ ಫೋನ್ ಮಾಡ್ತಾನೆ. ಇದು ನಡೆದಿರೋ ಸಂಗತಿ. ಫೋನ್ ಮಾಡ್ತಾನೆ, ಒಂದ್ ತಿಂಗಳ ನಂತರ ಫೋನ್ ಮಾಡ್ತಾನೆ ಆ ನಂಬರಿಗೆ ಯಾರು ಇಂಟರ್ವ್ಯೂ ಮಾಡಿದ್ರು ಅವರಿಗೆ. ಅವ್ರು ಹೇಳ್ತಾರೆ, ಇಲ್ಲ ಜಾಯ್ನಿಂಗ್ ತುಂಬಾ ಜನ ಅಪಾಯಿಂಟ್ ಆಗಿದ್ದಾರೆ, ತುಂಬಾ ಜನರು ನಡೀತದೆ, ನೀವು ಬ್ಯಾಕ್ ಡೋರ್ ಅಂತ ಹೇಳಿದೆ, ನೀವು ಹಿಂದಿನ ಡೋರ್ ಇಂದ ಬರ್ಬೇಕೀಗ, ಅದಕ್ಕೆ ಹತ್ತತ್ರ ಒಂದ್ 20,000 ಅಥವಾ ಒಂದ್ 25,000 ನೀವು ನನಗೆ ಕೊಟ್ರೆ ನಾನು ಮ್ಯಾನೇಜರ್ ಹತ್ರ ಮಾತಾಡ್ತೀನಿ, ಆಮೇಲೆ ಅವ್ರ ಫೀಸ್ 2 ಲಕ್ಷ ಆಗುತ್ತೆ. ಹಿಂಗೆ ಹೇಳಿ ಇವ್ರು 25,000 ತಗೊಂಡು ಅವ್ರಿಗೆ 2 ಲಕ್ಷ ರೆಡಿ ಮಾಡ್ಕೊಳಕ್ ಹೇಳ್ತಾರೆ.
ಅಂತೂ ಇವ್ರು ಕೊಟ್ಟಿದ್ದಾರೆ 25,000.
ಯಾಕೆಂದ್ರೆ ಅದು ಅಷ್ಟು ನಂಬೋ ತರ ಮಾತಾಡ್ತಾರ ಅವರು. ಮತ್ತೆ ಇದು ತುಂಬಾ ಜನ ಅಪಾಯಿಂಟ್ ಆಗಿದ್ದಾರೆ, ಎಲ್ರಿಗೂ ಅಪಾಯಿಂಟ್ಮೆಂಟ್ ಕಳಿಸಿವಿ, ಪ್ರಾಜೆಕ್ಟ್ ಕ್ಯಾನ್ಸಲ್ ಆಗೋ ಸ್ಟೇಜ್ ಅಲ್ಲಿ ಇದೆ ಈ ಪ್ರಾಜೆಕ್ಟ್, ಅದಕ್ಕೆ ನಿಮ್ಮನ್ನೇ ನಾವು ಆಯ್ಕೆ ಮಾಡಬೇಕು ಅಂದ್ರೆ ಈ ದಾರಿ ನೀವು ಮಾಡ್ಲೇಬೇಕು ಅಂತ ಹೇಳಿ ನಂಬಿಸ್ಬಿಡ್ತಾರೆ. ಅವನಿಗೂ ಅಲ್ಲಿ ಏನಾಗಿರುತ್ತೆ, ಅವ್ರ ಸ್ನೇಹಿತರೆಲ್ಲ ಒಳ್ಳೊಳ್ಳೆ ಕಂಪ್ನಿಗೆ ಹೋಗಿರ್ತಾರೆ, ಡೆಸ್ಪರೇಷನ್, ಸೊ ಅವನಿಗೆ ಬೇಕೇ ಆಗಿರುತ್ತೆ. ಅವ್ನು ಹೋಗಿ 25,000 ಕೊಟ್ಟು ಆಮೇಲೆ ಇನ್ನೇನ್ 2 ಲಕ್ಷ ಪೇ ಮಾಡಬೇಕು. ಆ ಸಂದರ್ಭದಲ್ಲಿ ನಂದೊಂದು ಒಪಿನಿಯನ್ ಕೇಳಕ್ ಬರ್ತಾನೆ. ಸೊ ಅವಾಗ ನಾನು ಸ್ಟಡಿ ಮಾಡಿ ನೋಡಿದಾಗ ಅದು ನಮ್ಮ ಪ್ರಪಂಚದ ಅತಿ, ಅದು ಅದರಲ್ಲೂ ಇಂಡಿಯಾದ ನಂಬರ್ 1 ಸಾಫ್ಟ್ವೇರ್ ಕಂಪನಿ. ಆ ಹೆಸರಲ್ಲಿ ಒಂದೇ ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡಿರ್ತಾರೆ. ಈಗ ಫಾರ್ ಎಕ್ಸಾಂಪಲ್ ನನ್ನ ಹೆಸರೇ ತಗೊಳ್ಳಿ, ದಿನೇಶ್ ಟೆಕ್ ಅಂತ ಇದೆ ಅನ್ಕೊಳ್ಳಿ, DI ಜಾಗದಲ್ಲಿ 1 ಅಂತ ಹಾಕಿರ್ತಾರೆ. ಸೊ ಈಗ ಇಮೇಲ್ ಐಡಿನೇ ಆ ತರ ಇದ್ದಾಗ ಎಂಥವ್ರು ನಂಬ್ತಾರೆ, ಮೋಸ ಹೋಗೇ ಹೋಗ್ತಾರೆ. ಸೊ ಈ ಒಂದು ಇದು ನಿಜ ನಡೆದಿರ್ತಕ್ಕಂಥ ನೈಜ ಘಟನೆ ಇದು. ಅವನು ರೈತರ ಮಗ ಇರ್ತಾನೆ, ಅವನಿಗೆ ಜಾಬ್ ಬೇಕಾಗಿರುತ್ತೆ. ಆ ಸಂದರ್ಭದಲ್ಲಿ ಅವನು ಪುಣ್ಯಕ್ಕೆ ಆ 2 ಲಕ್ಷ ಸೇವ್ ಮಾಡಿಕೊಟ್ಟೆ ನಾನು ಅಷ್ಟೇ. ಏನು ಫಸ್ಟ್ 500, 2,000, 25,000 ಪೇ ಆಗಿರುತ್ತೆ, ಇನ್ನು 2 ಲಕ್ಷ ಕೊಡಬೇಕು. ಆ ಸಂದರ್ಭದಲ್ಲಿ ಸ್ಟಾಪ್ ಆಗುತ್ತೆ.
ಅಂದ್ರೆ ಅವರು ಯೋಚನೆ ಮಾಡ್ತಾರೆ, ಈಗ 500 ರೂಪಾಯಿಂದ ಪ್ರಾರಂಭ ಆಗಿದ್ದು
ಮೊದಲು ಟ್ರ್ಯಾಪ್ ಮಾಡ್ತಾರೆ ನಿಮಗೆ, ಸಣ್ಣ ಅಮೌಂಟ್ ಅಲ್ಲಿ ಟ್ರ್ಯಾಪ್ ಮಾಡ್ತಾರೆ.
ಹೌದು ಹೌದು, 500 ರೂಪಾಯಿ ಪೇ ಮಾಡಿರ್ತಾರೆ, ಮತ್ತೆ ಈಗ 25,000 ಯೋಚನೆ ಮಾಡ್ತಾರೆ, 25,000 ಅಲ್ವಾ, ನಾನಂತದ್ ಒಂದ್ ತಿಂಗಳು ಕೆಲಸ ಮಾಡಿದ್ರೇನೆ ಕೊಡ್ಬೋದು. ಅವ್ರು ಅಷ್ಟು ಆಫರ್ ಮಾಡಿರ್ತಾರೆ, ಇವ್ರ ಹತಾಶೆ ಅಷ್ಟು ಆಗ್ಬಿಟ್ಟಿರುತ್ತೆ, ನನಗೆ ಏನೋ ಫಸ್ಟ್ ಒಂದ್ ಕೆಲಸ ತಗೊಂಡ್ರೆ ಸಾಕಪ್ಪ ಅನ್ಸೋ ಅಷ್ಟ್ರ ಮಟ್ಟಕ್ಕೆ ಅವ್ರಿಗಾಗಿರುತ್ತೆ. ಅವ್ರಿಗೇನೋ ಒಂದ್ ತಿಂಗಳದಲ್ವಾ ಕೊಡೋಣ ಅನ್ನೋ ಭಾವನೆಯಲ್ಲಿ ಕೊಟ್ಟಿರ್ತಾರೆ. ಮತ್ತೆ ಇನ್ನೊಂದ್ 2 ಲಕ್ಷ ಅಂತ ಯೋಚನೆ ಮಾಡಿದಾಗ ಒಂದ್ 2-3 ಜನನ್ ಕೇಳ್ಬೋದು. ಈಗ ನಿಮ್ಮಂತವ್ರನ್ನ ಕೇಳಿದಾಗ ಅಲ್ಲಿ ಸರಿ ಹೋಯ್ತು, ಸರಿ ಯಾವ ಬಿಡು, ಇನ್ನೊಂದ್ 3 ತಿಂಗಳು ದುಡಿದ್ರೆ ಸಾಕು, 4 ತಿಂಗಳು ದುಡಿದ್ರೆ ಸಾಕು, ಆ ದುಡ್ಡನ್ನ ಅಲ್ಲಿ ತೀರಿಸ್ಕೊಂಡ್ ಮುಂದಕ್ಕೆ ನಾನು ಮತ್ತೆ ಮುಂದಕ್ಕೆ ಬೆಳಿಬಹುದಲ್ವಾ ಅಂತ ಯೋಚನೆ ಮಾಡ್ಕೊಂಡು ಎಡವೋರಿದ್ದಾರೆ. ಈ ತರ ಎಡವುತ್ತಾನೆ ಇದ್ರೆ ಹೇಗೆ ನಾವುಗಳು ಒಂದಷ್ಟು ಜಾಗೃತಿ ಎತ್ತ ನಾವು ಕೂಡ
ಅಮೌಂಟ್ ಹೋದ್ರೆ ಹೋಗ್ಲಿ ಅಂತ ಹೇಳಿ ಹೊರಗೆ ಬರೋದೇನಿದೆಯಲ್ಲ ಅದೇ ಒಂದು ಬೆಸ್ಟ್ ನಿರ್ಧಾರ ಅಂತ ಹೇಳಿ ನಾನು ಹೇಳ್ತೀನಿ.
ಏನ್ ಮಾಡ್ತಾ ಹೋಗ್ತಾರೆ, 50 ರೂಪಾಯಿ ಅಲ್ವಾ, ಎಲ್ಲಿ ಹೋಗಿ ಎಲ್ಲಿ ಬರುತ್ತೆ, 100 ರೂಪಾಯಿ ಅಲ್ವಾ ಅಥವಾ 500 ರೂಪಾಯಿ ಅಲ್ವಾ ಅಂತ ಯೋಚನೆ ಮಾಡ್ತಾರೆ. ಆ 50 ರೂಪಾಯಿ ಆ 100 ರೂಪಾಯಿ ಸಂಪಾದನೆ ಮಾಡೋಕು ಕಷ್ಟ ಇದೆ ಅನ್ನೋದು ಹೌದು, ಅವ್ರಿಗೆ ಕಷ್ಟ ಗೊತ್ತಿರುತ್ತೆ. ಏನು ಆಮಿಷಕ್ಕೆ ಬಲಿಯಾಗಿ ನಾವು 50 ರೂಪಾಯಿ ಅಲ್ವಾ 100 ರೂಪಾಯಿ ಅಲ್ವಾ ಅಂತ ನಾವು ನೆಗ್ಲಿಜೆನ್ಸಿ ಮಾಡ್ತಾ ಹೋದ್ರೆ ಅದು ಕಷ್ಟ ಆಗುತ್ತೆ. ಮುಂದೆ ನಮ್ಗೇನೆ ಜೀವನದಲ್ಲಿ ನಾವು ಕಷ್ಟಪಟ್ಟು ಕೂಡಿಟ್ಟಂತ ಹಣ ಇನ್ಯಾರಿಗೋ ಪಾಲಾಗುತ್ತೆ ಅಂತ ಅಂದಾಗ ನಾವು ಒಂದಷ್ಟು ಯೋಚನೆ ಮಾಡೋ ಶಕ್ತಿ ನಮಗಿದೆ, ಯೋಚನೆ ಮಾಡ್ಲೇಬೇಕಾಗಿದೆ.
ಹೌದು. ಇದು ಮತ್ತೆ ಇದಕ್ಕೆ ಇನ್ನೊಂದು ಉದಾಹರಣೆ ಅಂದ್ರೆ ವರ್ಕ್ ಫ್ರಮ್ ಹೋಮ್ ಅಂತ ಹೇಳಿ ಈಗ ಏನ್ ಸ್ಟಾರ್ಟ್ ಆಗಿದೆ, ಆನ್ಲೈನ್ ಅಲ್ಲಿ ಎಲ್ರಿಗೂ ಮೆಸೇಜ್ ಬರುತ್ತೆ, ಈಗ ವರ್ಕ್ ಫ್ರಮ್ ಹೋಮ್ ಮನೆಯಲ್ಲೇ ಇಟ್ಕೊಂಡು ಸಂಪಾದನೆ ಮಾಡಬಹುದು ಅಂತ ಹೇಳಿ ಮಾಡ್ತಾರೆ. ಅದಕ್ಕೆ ಹಲವಾರು ಮುಖಗಳಿದೆ ವರ್ಕ್ ಫ್ರಮ್ ಹೋಮ್ಗೆ, ಎಲ್ಲವೂ ಕೆಟ್ಟದ್ದು ಅಂತ ಹೇಳಕ್ಕಾಗಲ್ಲ. ಮೊದಲನೇ ಕೆಟ್ಟ ಮುಖ ಅಂದ್ರೆ ವರ್ಕ್ ಫ್ರಮ್ ಹೋಮ್ ಅಲ್ಲಿ ಏನ್ ಮಾಡ್ತಾರೆ, ಕೆಟ್ಟ ಪ್ರಾಡಕ್ಟ್ ಗಳಿಗೆ ಇವ್ರ ಕಡೆಯಿಂದ ಪಾಸಿಟಿವ್ ಫೀಡ್ಬ್ಯಾಕ್ ಹಾಕ್ಸ್ತಾರೆ. ಈಗ ಯಾವ್ದೋ ಒಂದು ಮೊಬೈಲ್ ಸರಿ ಇರಲ್ಲ ಮಾರ್ಕೆಟ್ ಅಲ್ಲಿ, ಎಲ್ಲರೂ ನೆಗೆಟಿವ್ ಫೀಡ್ಬ್ಯಾಕ್ ಹಾಕ್ತಾ ಇರ್ತಾರೆ. ಸೊ ಆಗ ಏನ್ ಮಾಡ್ತಾರೆ, ಈ ವರ್ಕ್ ಫ್ರಮ್ ಹೋಮ್ ಯಾರೆಲ್ಲ ಮಾಡ್ತಿರ್ತಾರಲ್ಲ ಅವರ ಜೆನ್ಯೂನಿಟಿ ಅವ್ರ ಕಡೆಯಿಂದ ಅಲ್ಲಿ ಪಾಸಿಟಿವ್ ಫೀಡ್ಬ್ಯಾಕ್ ಹಾಕೋ ತರ ಮಾಡಿಸಿ. ಮತ್ತೆ ಇನ್ನೊಂದೇನು, ಯಾವ್ದೋ ಒಂದು ಫ್ರಾಡ್ ಚಿಟ್ಸ್ ಕಂಪ್ನಿ ಇರುತ್ತೆ, ಅದ್ರ ಬಗ್ಗೆ ಇವರು ಪಾಸಿಟಿವ್ ಆಗಿ ಹಾಕೋತಾರ. ಒಟ್ಟು ಈ ವರ್ಕ್ ಫ್ರಮ್ ಹೋಮ್ ಅನ್ನೋದೇನಿದೆಯಲ್ಲ ಅದು ಅವರು ಫೀಡ್ಬ್ಯಾಕ್ ಅನ್ನ ಪಾಸಿಟಿವ್ ಆಗಿ ಕೊಡೋ ತರ ಮಾಡ್ತಾರೆ, ಅದು ಅನ್ಎಥಿಕಲ್, ಇಲ್ಲಿಗಲ್. ಅದನ್ನು ಒಂದು ಮುಖ ಆದ್ರೆ, ಎರಡನೇ ಮುಖ ಏನು ಅಂದ್ರೆ, ಸ್ಟಾರ್ಟಿಂಗ್ ಈಗ ವರ್ಕ್ ಫ್ರಮ್ ಹೋಮ್ ಮಾಡಿದಾಗ ಅವರಿಗೆ ಒಂದು ವಾರದಲ್ಲಿ 200 ರೂಪಾಯೋ 500 ರೂಪಾಯಿನೋ, ನೀವು ಇಷ್ಟು ಫೀಡ್ಬ್ಯಾಕ್ ಹಾಕಿದ್ರ, ಇಷ್ಟು ಲೈಕ್ ಮಾಡಿದಿರಾ, ಇಷ್ಟು ವಿಡಿಯೋಗಳನ್ನ ಲೈಕ್ ಮಾಡಿದ್ರಿ, ಇಷ್ಟು ಸಬ್ಸ್ಕ್ರೈಬ್ ಆಗಿದ್ರಿ. ಯಾವ್ದೋ ಒಂದು ಮೂವಿ ಇರುತ್ತೆ, ಅದು ಅಷ್ಟು ಪಾಪ್ಯುಲರ್ ಎಲ್ಲ ಚೆನ್ನಾಗಿರಲ್ಲ, ಅದಕ್ಕೆ ಹೋಗಿ ಲೈಕ್ ಮಾಡೋದು, ನಂಬರ್ ಆಫ್ ಲೈಕ್ಸ್ ಇನ್ಕ್ರೀಸ್ ಆಗುತ್ತೆ. ಅಲ್ಲಿಗೆ ಲೈಕ್ಸ್ ಇನ್ಕ್ರೀಸ್ ಆದಾಗ ಅವರಿಗೆ ಪಾಪ್ಯುಲಾರಿಟಿ ಬರುತ್ತೆ ಆ ವಿಡಿಯೋಗೆ ಅಂತ. ಇನ್ನೊಂದು ಸಬ್ಸ್ಕ್ರೈಬ್ ಆಗೋದು, ಅಷ್ಟು ಜನ ಸಬ್ಸ್ಕ್ರೈಬ್ ಆಗಿದ್ದಾರೆ ಅಂತ ಹೇಳಿ ಅವ್ರು ಬೇರೆ ಕಡೆ ದುಡ್ಡು ಅಂತ ಇರ್ತಾರೆ. ಇನ್ನೊಂದು ಘಟನೆ ಹೇಳ್ತೀನಿ, ಒಂದು ವಾರದ ನಂತರ ಒಬ್ಬರಿಗೆ 1,000 ರೂಪಾಯಿ ಕ್ರೆಡಿಟ್ ಆಗುತ್ತೆ ಅವ್ರ ಅಕೌಂಟಿಗೆ.
ಯಾರಿಗೆ?
ವರ್ಕ್ ಫ್ರಮ್ ಹೋಮ್ ಮಾಡ್ತಾ ಇರ್ತಾರಲ್ಲ ಈಗ ಅವರು ಇಷ್ಟು ಲೈಕ್ ಮಾಡಿದ್ರು, ಇಷ್ಟು ಫೀಡ್ಬ್ಯಾಕ್ ಕೊಟ್ಟರು, ಇಷ್ಟು ಸಬ್ಸ್ಕ್ರೈಬ್ ಮಾಡಿದ್ರು, ಆನ್ಲೈನ್ ಅಲ್ಲಿ ಏನೋ ಒಂದು ಕೆಲಸ ಹೇಳಿರ್ತಾರೆ, ಅದನ್ನ ಮಾಡಿರ್ತಾರೆ ಇವರು.
ಅವ್ರಿಗೆ ಅದಕ್ಕೆ ಟಾರ್ಗೆಟ್ ಕೊಟ್ಟಿರ್ತಾರೆ.
ಟಾರ್ಗೆಟ್ ಕೊಟ್ಟಿರ್ತಾರೆ, ಇಷ್ಟು ಮಾಡ್ಲೇಬೇಕು ನೀವು ಅಂತ ಹೇಳಿ ಮಾಡಿರ್ತಾರೆ. ಸೊ ಇವ್ರೇನ್ ಮಾಡ್ತಾರೆ, ಆಗ ಅದಕ್ಕೆ ಒಂದು ಸಣ್ಣ ಅಮೌಂಟ್ ರಿವಾರ್ಡ್ ಅಂತ ಮಾಡ್ತಾರೆ. ಅದು 500 ಇರ್ಬೋದು, 1000 ಇರ್ಬೋದು, ಅವ್ರ ಅಕೌಂಟಿಗೆ ಹಾಕ್ತಾರೆ. ಅವ್ರಿಗೆ ಕಾನ್ಫಿಡೆನ್ಸ್ ಬೂಸ್ಟ್ ಆಗುತ್ತೆ, ಓ 1000 ರೂಪಾಯಿ ಬಂತು. ಸೊ ನೆಕ್ಸ್ಟ್ ವೀಕು ಜಾಸ್ತಿ 2 ಅವರ್ ವರ್ಕ್ ಮಾಡ್ತಿದ್ದಾರೋ 4 ಅವರ್ ವರ್ಕ್ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ.
ಮನೇಲೆ ಕೂತು ಇಷ್ಟು ಸಂಪಾದನೆ ಮಾಡ್ತಾ ಇದ್ದೀನಿ ಅಂತ ಖುಷಿ ಬರುತ್ತೆ ಅವ್ರಿಗೆ.
ಮನೇಲೆ ಖುಷಿಗೆ, ಎಲ್ಲೂ ವರ್ಕ್ ಮಾಡಂಗಿಲ್ಲ, ಎಲ್ಲೂ ಬಯೋಮೆಟ್ರಿಕ್ ಇಲ್ಲ, ರಿಪೋರ್ಟಿಂಗ್ ಇಲ್ಲ, ಯಾವ ಟಾರ್ಚರ್ ಇಲ್ಲ ಅಂತ ಹೇಳಿ.
ಹೌದು. ಮತ್ತೆ ಅಲ್ಲೆಲ್ಲ ಹೋಗಿ ಟೆನ್ಷನ್, ಹೊರಗಡೆ ಅಲ್ಲೆಲ್ಲ ಬಾಸ್ ಬೈತಾರೆ, ಟೈಮ್ ಆಗುತ್ತೆ, ಮನೇಲೆಲ್ಲ ರೆಡಿ ಮಾಡ್ಕೊಂಡು ಇಷ್ಟು ಕೆಲಸ ಮಾಡಿದ್ರು ನಮ್ಗೇನು ಸಿಗಲ್ಲ, ಇಲ್ಲಿ ಮನೇಲೇ ಕೂತು ಇಷ್ಟು ದುಡ್ಡು ಸಿಗ್ತಾ ಇದೆಯಲ್ಲ ಅನ್ನೋದು ಖುಷಿ ಜಾಸ್ತಿ ಆಗ್ಬಿಟ್ಟಿದೆ.
ಹೌದು ಹಾಂ ಹೌದು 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 ಹೌದು. ಬಿಡುವಿನ ವೇಳೆಯಲ್ಲಿ ಮಾಡೋದಲ್ಲ, ಯಾವ ಟ್ರಾಫಿಕ್ ಸಮಸ್ಯೆಗಳಿರಲ್ಲ, ಯಾವ ಒಂದು ಜಂಜಾಟ ಇರಲ್ಲ.
ಹ್ಮ್ ಹ್ಮ್ ಹೌದು.
ಹಾಗಾಗಿ ಅವ್ರೇನ್ ಮಾಡ್ತಾರೆ, ಸಣ್ಣ ಅಮೌಂಟ್ ಸಿಕ್ತು ಅಂತ ಹೇಳಿ ಜಾಸ್ತಿನೇ ಮಾಡಕ್ ಶುರು ಹಚ್ಕೊಂತಾರೆ. ಮತ್ತೊಂದು 4 ಜನಕ್ಕೆ ಹೇಳ್ತಾರೆ, ಹಿಂಗ್ ಹಿಂಗಿದೆ ಹಿಂಗ್ ಹಿಂಗಿದೆ ಮಾಡಿ ಅಂತ. ಅವ್ರನ್ನೂ ಎಲ್ಲರನ್ನೂ ಜಾಯಿನ್ ಮಾಡಿಸ್ತಾರೆ, ಇವರು ಮಾಡ್ತಾರೆ. 15 ದಿನ ಆಯ್ತು. ಸೊ ಅವರಿಗೆ ಮತ್ತೊಂದು ಇನ್ನೊಂಚೂರು ಬೆಟರ್ ಅಮೌಂಟ್ ಬರುತ್ತೆ, 1,500 2,000 ಹಿಂಗ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಏನಾಗುತ್ತೆ, ಒಂದ್ ವಾರ ಆದ್ಮೇಲೆ ಏನೂ ರಿಪ್ಲೈ ಬರಲ್ಲ. ಅವ್ರು ಏನ್ ಮಾಡ್ತಾರೆ, ಯಾಕೆ ರಿಪ್ಲೈ ಮಾಡಲ್ಲ ಅಂತ ಕಾಂಟ್ಯಾಕ್ಟ್ ಮಾಡಿದಾಗ, ಇಲ್ಲ ಇದು ನಿಮ್ಗೀಗ ಏನು ಅಮೌಂಟ್ ಕ್ರೆಡಿಟ್ ಆಗ್ತಾ ಇದೆಯಲ್ಲ, ಪ್ರಾಜೆಕ್ಟ್ ಸ್ವಲ್ಪ ಡಿಲೇ ಇದೆ, ನೀವು ಪರ್ಮನೆಂಟ್ ಮೆಂಬರ್ ಆಗ್ಬಿಡಿ ನಮ್ಮ ಕಂಪ್ನಿದು.
ಹ್ಮ್ ಹ್ಮ್
ಪರ್ಮನೆಂಟ್ ಮೆಂಬರ್ ಆದ್ರೆ ನಿಮಗೆ ಹೈ ಪ್ರಿಯಾರಿಟಿಯಲ್ಲಿ, ಅಂದ್ರೆ ನಿಮಗೆ ಜಾಸ್ತಿ ಪ್ರಾಧಾನ್ಯತೆ ಕೊಟ್ಟು ನಿಮಗೆ ಆರ್ಡರ್ಸ್ ಕೊಡ್ತೀವಿ ಆನ್ಲೈನ್ದು, ವರ್ಕ್ ಫ್ರಮ್ ಹೋಮ್ದು.
ಹ್ಮ್
ಎಷ್ಟು ಅಂದಾಗ 1 ಲಕ್ಷ.
ಹ್ಮ್
ಸೊ ಇವರು 1 ಲಕ್ಷ ಅಂದಾಗ ಹಸ್ಬೆಂಡ್ ಜೊತೆ ಎಲ್ಲ ಡಿಸ್ಕಸ್ ಮಾಡಿ 1 ಲಕ್ಷ ಹಾಕ್ತಾರೆ ಅವ್ರ ಅಕೌಂಟಿಗೆ, ಹಾಕೇ ಬಿಡುತ್ತೆ.
ಹಾಕೇ ಬಿಡ್ತಾರೆ. ಹ್ಮ್.
ಸೊ ಅದಾದ್ಮೇಲೆ ಮುಗೀತು.
ಮುಗೀತು ಅಲ್ಲಿಗೆ.
ಸೊ ನೆಕ್ಸ್ಟ್ ಇವ್ರು ಯಾರನ್ನ ಜಾಯಿನ್ ಮಾಡಿಸಿದ್ರಲ್ಲ, ಮತ್ತೆ ಈಗ ಅವ್ರು ಇವ್ರನ್ನ ಬಿಟ್ಬಿಟ್ಟು ಅವ್ರ ಕಡೆ ಗಮನ ಇರುತ್ತೆ. ಸೊ
ಅಂದ್ರೆ ಅವ್ರಿಗೆ ದುಡ್ಡನ್ನ ಒಂದ್ ಸ್ವಲ್ಪ ಅವ್ರು ಏನ್ ಕೆಲಸ ಮಾಡ್ತಾರೆ, ಅವ್ರು ಏನ್ ಟಾರ್ಗೆಟ್ ಕೊಟ್ಟಿರ್ತಾರೆ, ಆ ಟಾರ್ಗೆಟ್ ಅವ್ರು ರೀಚ್ ಮಾಡಿದ್ಮೇಲೆ 1,000, 1,500, 2,000 ಈ ತರ ಕೊಟ್ಟು ಕೊಟ್ಟು ಅವ್ರಿಗೆ ಒಂದು ನಂಬಿಕೆ ಬೆಳೆಸ್ಕೋತಾರೆ.
ನಂಬಿಕೆ ಬೆಳೆಸ್ಕೊಂತಾರೆ, ನಮ್ಗೆ
ಆ ನಂಬಿಕೆ ಬೆಳೆದ್ಮೇಲೆ ಈ ತರ ಅಟ್ಯಾಕ್ ಮಾಡ್ತಾರೆ, ಚೆನ್ನಾಗಿ ದುಡ್ಡು ಮಾಡ್ತಾರೆ.
ಅಟ್ಯಾಕ್ ಮಾಡ್ತಾರೆ, ಚೆನ್ನಾಗಿ ದುಡ್ಡು ಮಾಡ್ತಾರೆ. ಇನ್ನೊಂದು ಏನಿದೆ ಅದರಲ್ಲೇ ಫೈನಾನ್ಸ್ ಅಂತ ಬಂದಾಗ, ಸೊ ನಮ್ಮದು ಕಂಪ್ನಿ ಶೇರ್ಸ್ ಮಾರ್ತಾ ಇದ್ದೀವಿ, ನೀವು 200 ರೂಪಾಯಿ ಒಂದು ಶೇರು, ಸೊ you just ನಿಮ್ಗೇನೋ ಒಂದು ಶೇರನ್ನ ತಗೊಳ್ಳಿ 200 ರೂಪಾಯಿ ಕೊಟ್ಟು, ಸೊ ನಿಮಗೆ ಗೊತ್ತಾಗುತ್ತೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಇವರು 200 ರೂಪಾಯಿ ಕೊಟ್ಟು ಒಂದು ಶೇರ್ ತಗೊಂತಾರೆ. ಸೊ ಅವ್ರಿಗೆ ಏನಾಗುತ್ತೆ, ಒಂದು ವಾರ ಆದ್ಮೇಲೆ ಅವ್ರಿಗೆ ಒಂದು ವಾಟ್ಸಪ್ ಮೆಸೇಜ್ ಬರುತ್ತೆ, ನೀವು 200 ರೂಪಾಯಿಗೆ ಒಂದು ಶೇರ್ ಪರ್ಚೇಸ್ ಮಾಡಿದ್ರಿ, ಅದು ಮಾರ್ಕೆಟ್ ಮೊತ್ತ ಈಗ 500 ರೂಪಾಯಿ ಆಗ್ಬಿಟ್ಟಿದೆ, ಕ್ಲೈಮ್ ಮಾಡ್ತೀರಾ ಅಂತ.
ಹ್ಮ್
ಮಾಡಲ್ಲ ಅವನೊಬ್ಬ. ಆಮೇಲೆ 1,000 ಆಗಿದೆ ಅಂತ ಒಂದು ತಿಂಗಳಾದ್ಮೇಲೆ ಬರುತ್ತೆ, ಹಾಂ ಕ್ಲೈಮ್ ಮಾಡ್ತೀನಿ ಅಂತಾರೆ.
ಹ್ಮ್ ಹ್ಮ್
1,000 ಅವ್ರ ಅಕೌಂಟಿಗೆ ಬರುತ್ತೆ. ಆಯ್ತಾ, ಬಂದ ಮೇಲೆ ಈಗ ನೀವು ಕ್ಲೈಮ್ ಮಾಡಿದ್ರಿ 1,000 ಅಮೌಂಟು, ಮತ್ತೆ 1-2 ಶೇರ್ ತಗೊಂಬಾರ್ದು, ಜಾಸ್ತಿ ಶೇರ್ ತಗೊಬೇಕಾಗುತ್ತೆ.
ಹ್ಮ್ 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 hmm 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 ಹ್ಮ್ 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 ಹ್ಮ್
You are not entitled for a small share, ಅಂದ್ರೆ ಕಡಿಮೆ ಶೇರಿಗೆ ನೀವು ಬಾಧ್ಯರಾಗಿರಲ್ಲ, ನಿಮಗೆ ಅರ್ಹತೆ ಇದೆ ಜಾಸ್ತಿ ಶೇರ್ ತಗೊಳ್ಳೋ ಅಂತ ಹೇಳಿ ಅವನೇನ್ ಮಾಡ್ತಾನೆ, ಬಿ ಹುಡುಗನೇ ಅವನು ತಂದೆ ಹತ್ರ ಫೀಸ್ ಏನ್ ದುಡ್ಡಿರುತ್ತಲ್ಲ, ಆ ಫೀಸನ್ನ 1 ಲಕ್ಷ ಏನ್ ಕೊಟ್ಟಿರ್ತಾರೆ ಕಾಲೇಜಿಗೆ ಕಟ್ಟುವಂತಲ್ಲೋ ಅಥವಾ ಏನಕ್ಕೆ ಅಂತ, ಅದನ್ನ ಸಂಪೂರ್ಣವಾಗಿ ಅದಕ್ಕೆ ಹಾಕ್ಬಿಡ್ತಾರೆ.
ತಗೊಳ್ಳಿ.
ಯಾಕೆಂದ್ರೆ ಅವನಿಗೆ ಗೊತ್ತಿರುತ್ತೆ, ಇನ್ನು ಲಾಸ್ಟ್ ಟೈಮ್ 200 ರೂಪಾಯಿಗೆ 200 ರೂಪಾಯಿ ಬಂದಿದೆ, ಸೊ ಈಗ ಈ 1 ಲಕ್ಷಕ್ಕೆ 3 ಲಕ್ಷ ಬರುತ್ತೆ, ಈ ಒಂದು ಆಲೋಚನೆ ಮೇಲೆ ಹಾಕ್ಬಿಡ್ತಾನೆ, ಹೋಯ್ತು, ಆಮೇಲೆ ಕಾಂಟ್ಯಾಕ್ಟೇ ಇರಲ್ಲ.
ಹ್ಮ್ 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 ಹ್ಮ್
ಆನ್ಲೈನ್ ಫ್ರಾಡ್ ಮಾಡೋ ವ್ಯಕ್ತಿಗೂ ಒಂದು ಅಕೌಂಟ್ ಅಂತ ಇರುತ್ತೆ, ಬ್ಯಾಂಕ್ ಅಕೌಂಟ್ ಅಂತ ಇರುತ್ತೆ. ಆ ಬ್ಯಾಂಕ್ ಅಕೌಂಟಿಗೆ ಒಂದು KYC ಅಂತ ಇರುತ್ತೆ. KYC ಅಂದ್ರೆ ನೋ your customer client ಅಂತ ಹೇಳಿ. ಆ ಅಕೌಂಟಿಗೆ ಆಧಾರ್ ಕಾರ್ಡ್ ಹಾಕಿರ್ತಾರೆ, ಪಾನ್ ಕಾರ್ಡ್ ಹಾಕಿರ್ತಾರೆ, ಪ್ರತಿಯೊಂದು ಇದ್ರನ್ನೇ ಅವರು ಅಕೌಂಟನ್ನ ಆಕ್ಟಿವೇಟ್ ಮಾಡಬೇಕು ಅಂತ ಹೇಳಿ ಒಂದು ಸೂಚನೆ ಇದೆ ಈಗ RBI Reserve Bank of India. So ಈಗ ಏನಾಗಿರುತ್ತೆ, ಈಗ ಸದ್ಯ ಯಾರೋ ವೆಸ್ಟ್ ಬೆಂಗಾಳೋ ನೋಯ್ಡಾನೋ ಅಲ್ಲಿಂದ ಯಾರೋ ಒಬ್ಬ ಫ್ರಾಡ್ ಮಾಡಿರ್ತಾನೆ. ಒಂದು ಬ್ಯಾಂಕ್ ಇನ್ನೊಂದು ಬ್ಯಾಂಕ್ ಕಸ್ಟಮರ್ದು ಅದರಲ್ಲೂ ಈ ಹ್ಯಾಕ್ ಆಗಿದೆ ಅಂತ ಅಂದ ಸಂದರ್ಭಗಳಲ್ಲಿ, ಮೋಸ ಆಗಿದೆ ಅಂತ, ಇಲ್ಲಿಗಲ್ ಟ್ರಾನ್ಸಾಕ್ಷನ್ ಆಗಿದೆ ಅನ್ನೋ ಸಂದರ್ಭಗಳಲ್ಲಿ ಬ್ಯಾಂಕ್ಗಳು ಬ್ಯಾಂಕಿಗೆ ಕೋಆಪರೇಟ್ ಮಾಡಿದ್ರೆ ಈ ಸೈಬರ್ ಆನ್ಲೈನ್ ಫ್ರಾಡ್ ಅನ್ನ ತಡೆಯೋದು ಬಹಳ ಸುಲಭ. ಫ್ರಾಡ್ದು ಏನಾರ KYC details ಸಿಕ್ತು ಅಂದ್ರೆ ಅವ್ರನ್ನ ಈಸಿಯಾಗಿ ಅರೆಸ್ಟ್ ಮಾಡಬಹುದು.
ಅದೇ ಉದ್ದೇಶಕ್ಕೆ ನೋಡಿ, ಈಗ ಸಾಕಷ್ಟು ಜನ ಫೋನ್ ಮಾಡ್ಕೊಂಡು ನಾವು ಬ್ಯಾಂಕಿಂದ ಫೋನ್ ಮಾಡ್ತಾ ಇದ್ದೀವಿ, ಬ್ಯಾಂಕ್ ಅಧಿಕಾರಿಗಳು ನಿಮ್ KYC details ಕೊಡಿ ಅಂತ ಹೇಳೋದು, ಆಧಾರ್ ಕಾರ್ಡ್ ತಗೊಳ್ಳೋದು, ಪ್ಯಾನ್ ಕಾರ್ಡ್ ತಗೊಳ್ಳೋದು, ಹೀಗೆ ಅವ್ರದ್ದು ಏನು ಡೀಟೇಲ್ಸ್ ಬೇಕೋ ಎಲ್ಲವನ್ನು ಪಡ್ಕೊಳ್ತಾ ಹೋಗ್ತಾರೆ. ಇಲ್ಲೂ ನಮ್ಮ ಜನ ಮೋಸ ಹೋಗ್ತಾ ಇದ್ದಾರೆ.
ಇನ್ನೊಂದೇನ್ ಹೇಳ್ಬೇಕು ಅಂದ್ರೆ, ಇದಕ್ಕೆ ಅವರು ಫೋನ್ ಮಾಡಿ ಕೇಳೋ ಅವಶ್ಯಕತೆನೂ ಇಲ್ಲ. ಕೆಲವು ಜನರು ಎಷ್ಟು ಬುದ್ಧಿವಂತರಿದ್ದಾರೆ ಅಂದ್ರೆ ಎಲ್ಲ ಈ KYC details ನ ಅವ್ರ ಫೇಸ್ಬುಕ್ ಅಲ್ಲೋ ಅಥವಾ ಇನ್ಸ್ಟಾಗ್ರಾಮ್ ಅಲ್ಲೋ ಅಪ್ಲೋಡ್ ಮಾಡ್ಬಿಟ್ಟಿರ್ತಾರೆ. ಈಗ ಬ್ಯಾಂಕ್ಗಳಲ್ಲಿ ನಾನು ಫೋನ್ ಮಾಡಿ ನಂದು ಏನಾರೋ ಅಕೌಂಟ್ದು ಡೀಟೇಲ್ಸ್ ಕೇಳಬೇಕು ಅಂತಲ್ಲೋ, ಫೈನಾನ್ಸ್ ಏನಾರೋ ಸೆಟ್ಟಿಂಗ್ಸ್ ಚೇಂಜ್ ಮಾಡಬೇಕು ಅಂತ ನಾವು ಕಸ್ಟಮರ್ ಕೇರಿಗೆ ಫೋನ್ ಮಾಡಿದ್ರೆ ಅವ್ರು ಕೇಳೋ ಕೆಲವು ಕೀ ಇನ್ಫಾರ್ಮೇಶನ್ ಏನು ಅಂದ್ರೆ, ನೀವು ನಮ್ಮ ಕಸ್ಟಮರೇ ಅಂತ ನಮಗೆ ಕನ್ಫರ್ಮ್ ಆಗ್ಬೇಕು ಅಂದ್ರೆ ನಿಮ್ಮ ಡೇಟ್ ಆಫ್ ಬರ್ತ್ ಹೇಳಿ ಅಂತಾರೆ, ನಿಮ್ಮ ಮದರ್ ಮೇಡನ್ ನೇಮ್ ಹೇಳಿ ಅಂತಾರೆ, ನಿಮ್ಮ ಅಡ್ರೆಸ್ ಒಮ್ಮೆ ಕನ್ಫರ್ಮ್ ಮಾಡಿ ಅಂತಾರೆ, ನಿಮ್ದು ಇಮೇಲ್ ID confirm ಮಾಡಿ ಅಂತಾರೆ, ಹುಟ್ಟಿದ ಇಯರ್ನ ಕನ್ಫರ್ಮ್ ಮಾಡಿ ಅಂತಾರೆ. ಸೊ ಇದಿಷ್ಟು ಬುದ್ಧಿವಂತರು ಫೇಸ್ಬುಕ್ ಅಲ್ಲಿ ಹಾಕಿರ್ತಾರೆ, ಸರಿನಾ? ಇಷ್ಟ
ನಾವು ಎಷ್ಟು ಕೊಡ್ಬೇಕು ಅವರಿಗೆ ಅಷ್ಟನ್ನು ಡೀಟೇಲ್ಸ್ ಕೊಟ್ಬಿಟ್ಟಿರ್ತೀವಿ
ಫೇಸ್ಬುಕ್ ಅಲ್ಲಿ ಇಟ್ಟಿರ್ತಾರೆ. ಇನ್ ಕೆಲವರು ಆಧಾರ್ ಕಾರ್ಡ್ ಅಪ್ಲೋಡ್ ಮಾಡಿರ್ತಾರೆ, my first Aadhaar card, my first PAN card. ಪ್ರೌಢಿಮೆ ಅವರಿಗೆ, ಎಲ್ಲರಿಗೂ ಒಂದೇ ಆಧಾರ್ ಕಾರ್ಡ್ ಸಿಗೋದು, ಬಟ್ ಅದನ್ನೆಲ್ಲ ಹಾಕಿರ್ತಾರೆ. ಮತ್ತೀಗ ಮದರ್ ಮೇಡನ್ ನೇಮ್ ಅಂತಂದಾಗ ಅಬ್ವಿಯಸ್ಲಿ ಫೇಸ್ಬುಕ್ ಅಲ್ಲಿ ಹಾಕೊಂಡಿರ್ತಾರೆ, ತಾಯಿ ಜೊತೆ ಸೆಲ್ಫಿ ತಕೊಂಡು ಅಥವಾ ಯಾವ್ದಾದ್ರು ಪ್ರೋಗ್ರಾಮ್ ಅಟೆಂಡ್ ಮಾಡಿದಾಗಲೋ ವಿತ್ my mom ಅಂತ ಹಾಕೊಂಡಿರ್ತಾರೆ. ಸೊ ಈಗ ಡೇಟ್ ಆಫ್ ಬರ್ತ್ ಆಗಿರ್ಬೋದು, ಮದರ್ ಮೇಡನ್ ನೇಮ್ ಇರ್ಬೋದು, ಅಥವಾ ಅಡ್ರೆಸ್ ಇರ್ಬೋದು, ಫೋನ್ ನಂಬರ್ ಇರ್ಬೋದು, ಇಮೇಲ್ ID ಇರ್ಬೋದು, ಎಲ್ಲವೂ ನಮ್ಗೆ ಫೇಸ್ಬುಕ್ ಅಲ್ಲೇ ಸಿಗ್ತಾ ಇದೆ. ಅವ್ರಿಗೆ ಫ್ರೆಂಡ್ ಆದ್ರೆ ಸಾಕು, ಅವ್ರು ಪ್ರೈವಸಿ ಸೆಟ್ಟಿಂಗ್ ಮಾಡ್ಲಿಲ್ಲ ಅಂದ್ರೆ ಅದು ಓಪನ್ ಆಗೇ ಸಿಗುತ್ತೆ, ಇಲ್ಲ ಅಂದ್ರೆ ಫ್ರೆಂಡ್ ಆದ್ರೆ ಆಯ್ತು.
ಫೇಸ್ಬುಕ್ ಬಳಸಬೇಕಾದ್ರೆ ನಾವು ಪ್ರೈವೇಟು ಮತ್ತೆ ಪಬ್ಲಿಕ್ ಅಂತ ಒಂದು ಆಪ್ಷನ್ ಇದೆ ಅಲ್ವಾ?
ಹೌದು.
ಈಗ ನಾವು ಪ್ರೈವೇಟ್ ಅಂತ ಕೊಟ್ರೆ ಏನಾಗುತ್ತೆ ಅಥವಾ ಪಬ್ಲಿಕ್ ಅಂತ ಕೊಟ್ರೆ ಏನಾಗುತ್ತೆ?
ಪ್ರೈವೇಟ್ ಅಂತ ಕೊಟ್ಟಾಗ ಅದು ಅಲ್ಲಿ ಮೂರಿದೆ, ಪಬ್ಲಿಕ್ ವಿತ್ ಫ್ರೆಂಡ್ಸ್ ಅಂತ ಹೇಳಿ. ಪ್ರೈವೇಟ್ ಅಂದ್ರೆ ಸಂಪೂರ್ಣ ನನಗಷ್ಟೇ. ಈಗ ನಾನೇ ಡೇಟ್ ಆಫ್ ಬರ್ತ್ ಹಾಕಿರ್ತೀನಿ, ಅದು ನನಗಷ್ಟೇ ಕಾಣುತ್ತೆ ಲಾಗಿನ್ ಆದಾಗ. ವಿತ್ ಫ್ರೆಂಡ್ಸ್ ಅಂತ ಹಾಕಿದ್ರೆ ಫ್ರೆಂಡ್ಸ್ಗಳು ನೋಡ್ಬೋದು ಅದನ್ನ,
ಯಾರೆಲ್ಲ ಫ್ರೆಂಡ್ ಲಿಸ್ಟ್ ಅಲ್ಲಿ ಬರ್ತಾರೆ
ಅವರೆಲ್ಲ ಡೇಟ್ ಆಫ್ ಬರ್ತ್ ನೋಡ್ಬೋದು. ಪಬ್ಲಿಕ್ ಅಂದ್ರೆ ಮುಗೀತು, ಎನಿಬಡಿ can see the ಅವ್ರದ್ದು ಡೇಟ್ ಆಫ್ ಬರ್ತ್ ಯಾರಾದ್ರೂ ನೋಡಬಹುದು. ಅದೇನಾಗಿರುತ್ತೆ, ಡಿಫಾಲ್ಟ್ ಆಗಿ ಪಬ್ಲಿಕ್ ಸೆಟ್ಟಿಂಗ್ಸ್ ಇವೆಲ್ಲ ಇರ್ತವೆ, ಅದನ್ನ ಅಬ್ಸರ್ವ್ ಮಾಡಬೇಕು. ಪ್ರೈವೇಟ್ ಸೆಟ್ಟಿಂಗ್ ಅಂತ ಮಾಡ್ಕೊಂಡು ಅದ್ರ ಮೊದಲು ಯಾವುದೇ ಸೋಷಿಯಲ್ ಮೀಡಿಯಾ ಯೂಸ್ ಮಾಡೋಕ್ಕೂ ಮುಂಚೆ ಅದರದ್ದು ಸೆಕ್ಯೂರಿಟಿ ಪ್ರೈವಸಿ ಸೆಟ್ಟಿಂಗ್ಸ್ ಬಗ್ಗೆ ತಿಳ್ಕೊಬೇಕು ಅವರು. ತಿಳ್ಕೊಂಡು ಅದನ್ನ ಮಾಡ್ಕೊಂಡು ನೆಕ್ಸ್ಟ್ ಅವರು ಉಪಯೋಗಿಸ್ಬೇಕು. ಈಗ ಏನಾಗ್ತದೆ, ಈಗ ಫೇಸ್ಬುಕ್ ನಿಮ್ದು ಫೋಟೋ ಹಾಕಿರ್ತೀರಾ ಅನ್ಕೊಳ್ಳಿ, ನಿಮ್ಮ ಫೋಟೋನ ನಾನು ಡೌನ್ಲೋಡ್ ಮಾಡಿ ಇನ್ನೊಂದು ಫೇಸ್ಬುಕ್ ಅಕೌಂಟ್ ಕ್ರಿಯೇಟ್ ಮಾಡ್ತೀನಿ.
ಅದೇ ಫೋಟೋ ಹಾಕ್ಬಿಟ್ಟು ನಿಮ್ ಫ್ರೆಂಡ್ಸ್ ಗಳಿಗೆ ಮತ್ತೆ ಫ್ರೆಂಡ್ ರಿಕ್ವೆಸ್ಟ್ ಕಳಿಸ್ತೀನಿ. ಎಲ್ಲರೂ ಏನಂತಾರೆ, ನೀವೇ ಅನ್ಕೊಂಡು ಅಕ್ಸೆಪ್ಟ್ ಮಾಡ್ಕೊಂತಾರೆ. ಆಮೇಲೆ ಅವ್ರಿಗೆ ಪರ್ಸನಲ್ ಆಗಿ ಮೆಸೇಜ್ ಹಾಕೋದು, ಇಲ್ಲ ಯಾವ್ದೋ ಒಂದು ಆಕ್ಸಿಡೆಂಟ್ ಆಯ್ತು ಅಂತಲೋ ಏನೋ ಒಂದು ಪ್ರಾಬ್ಲಮ್ ಅಲ್ಲಿ ಇದೀನಿ, 2000 ಇಮಿಡಿಯೇಟ್ ಗೂಗಲ್ ಪೇ ಮಾಡು ಅನ್ನೋದು, ಗೂಗಲ್ ಪೇ ನಂಬರ್ ಕೊಡೋದು.
ಜೀವನ ಬೆಳಗುವ ದೀಪಗಳು ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇಂದಿನ ಈ ಕಾರ್ಯಕ್ರಮದಲ್ಲಿ ಕೇಳಿ ತುಮಕೂರಿನ Sridevi Institute of Engineering and ಟೆಕ್ನಾಲಜಿಯಲ್ಲಿ professor ಆಗಿ ಕಾರ್ಯನಿರ್ವಹಿಸುತ್ತಿರುವ ದಿನೇಶ್ ಹೆಚ್ ಎ ಅವರೊಂದಿಗೆ ಸಂದರ್ಶನ. ಸಂದರ್ಶಕರು ಸುಜಾತ ಎಫ್ ತಳವಾರ್.
ಅವ್ರೇನು ಇಮಿಡಿಯೇಟ್ಲಿ 2000 ಅಲ್ವಾ ಸ್ಮಾಲ್ ಅಮೌಂಟ್ ಕೊಟ್ಬಿಟ್ಟು ಆಮೇಲೆ
ಸ್ನೇಹಿತರೆ, ನಿಮ್ಮೆಲ್ಲರಿಗೂ ನಮಸ್ಕಾರ.
ಏನ್ ಪ್ರಾಬ್ಲಮ್ ಆಯ್ತು ಸರ್?
ಇವತ್ತಿನ ಆಕಾಶದೀಪ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇಂದಿನ ನಮ್ಮ ಕಾರ್ಯಕ್ರಮದಲ್ಲಿ ನಮ್ಮ ಸ್ಟುಡಿಯೋಗೆ ಬಂದಿದ್ದಾರೆ ಡಾಕ್ಟರ್ ದಿನೇಶ್ ಹೆಚ್ ಎ.
ನಾವು ಕಷ್ಟಪಟ್ಟು ಕಳ್ಕೊಳ್ಳೋಕೆ ಸಾಧ್ಯನೇ ಆಗಲ್ಲ.
ಇವರು ಶ್ರೀದೇವಿ ಇನ್ಸ್ಟಿಟ್ಯೂಟ್.
ಹೌದು.
ಯಾಕೆ ಇಷ್ಟು ಈಸಿಯಾಗಿ, ಅಷ್ಟು ಸುಲಭವಾಗಿ ನಮ್ಮ ಜನ ವಿಕ್ಟಿಮ್ ಆಗ್ತಾ ಇದ್ದಾರೆ ಅಂತ ನಿಮ್ಗನ್ಸುತ್ತೆ?
ಎಲ್ಲ ದುರಾಸೆ ಅಷ್ಟೇ, ದುರಾಸೆ, ಹಣದ ವ್ಯಾಮೋಹ, ಏನ್ ಅರಿಷಡ್ವರ್ಗಗಳಿದಾವಲ್ಲ ಅವೇ ಮನುಷ್ಯನ ಕೆಡಿಸ್ತಾ ಇರ್ತಕ್ಕಂಥದ್ದು. ಮತ್ತೆ ಏನು ಫ್ರಾಡ್ಗಳಿದಾರಲ್ಲ, ಆನ್ಲೈನ್ ಮೋಸಗಾರರು, ಕಳ್ಳರು ಏನಿದಾರಲ್ಲ, ಅವರು ನಮ್ಮ ಮನೋಭಾವನ ಅವಾಗ ಸ್ಟಡಿ ಮಾಡ್ತಾ ಇರ್ತಾರೆ, ನೆಟ್ಟಿಗರ ಮನೋಭಾವ.
ಸೈಬರ್ ಅಪರಾಧಗಳ ಕುರಿತು ಎಷ್ಟು ಜಾಗ್ರತೆ ವಹಿಸಿದ್ರೂ ಸಹ ಕಡಿಮೆನೆ. ಕೇಳಿದ್ರಲ್ಲ ಎಷ್ಟೆಲ್ಲ ವಿಚಾರಗಳು ಅಡಗಿರ್ತವೆ. ಸೈಬರ್ ಅಪರಾಧ ಅಂದಾಗ ಏನೆಲ್ಲ ಸಮಸ್ಯೆಗಳು ಬಂದೊದಗಬಹುದು, ಬರುವಂತಹ ಸಮಸ್ಯೆಗಳಿಗೆ ಹೇಗೆ ಪರಿಹಾರವನ್ನ ಕಂಡುಕೊಳ್ಳಬಹುದು ಅನ್ನೋ ಕುರಿತು ಒಂದಷ್ಟು ವಿಚಾರಗಳನ್ನ ನಮ್ಮೊಂದಿಗೆ ತಿಳಿಸಿಕೊಟ್ಟವರು ತುಮಕೂರಿನಲ್ಲಿ ಪ್ರಾಧ್ಯಾಪಕರಾಗಿರುವ ಡಾಕ್ಟರ್ ದಿನೇಶ್ ಹೆಚ್ ಎ ಇವರು ನಿಮಗೆ ಒಂದಷ್ಟು ಮಾಹಿತಿಗಳನ್ನ ತಿಳಿಸಿಕೊಟ್ಟಿದ್ದಾರೆ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಮಾಹಿತಿಗಳೊಂದಿಗೆ ನಿಮ್ಮೊಂದಿಗೆ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀವಿ. ಎಲ್ಲರಿಗೂ ನಮಸ್ಕಾರ.